ಪಿಕ್ಚರ್ ಚೆನ್ನಾಗಿದೆ, ಒಂದ್ ಕ್ವಾರ್ಟರ್ ಎಣ್ಣೆ ಹೊಡ್ಕೊಂಬಂದು ಇನ್ನೊಂದ್ಸತ್ ನೋಡ್ಬೇಕಷ್ಟೇ.
ಇರೋರೆಲ್ಲ ದಡ್ರೆ ಬುದ್ಧಿವಂತರಾಗಿ ಅಂತ ಹೇಳ್ತಾ ಇದಾರೆ ಉಪೇಂದ್ರ ಅವರು.
ಚೆನ್ನಾಗಿಲ್ಲ ಕಣ.
ಉಪೇಂದ್ರನ ಯಾರು ಕಂಪೇರ್ ಮಾಡಕ್ಕೆ ಆಗಲ್ಲ.
ಸಿನಿಮಾ ಪರವಾಗಿಲ್ಲ, ಚೆನ್ನಾಗಿದೆ ಸರ್.
ದಡ್ರಿಗ ಬುದ್ಧಿವಂತರಿಗ ಸಿನಿಮಾ?
ಅಲ್ಲ, ಇಬ್ಬರಿಗೂ ಇದೆ. ಹೆಂಗೆ ಅಂದ್ರೆ ನಾವು ನಾವಾಗಿರೋದನ್ನ ನೋಡ್ ನೋಡಿದ್ರೆ ಈ ಪಿಕ್ಚರ್ ಚೆನ್ನಾಗಿದೆ. ಇಲ್ಲಿ ಏನೂ ಇಲ್ಲ, ನಾನೇ ಯು ಐ ನೀನು ನೀವು ನೀವಾಗಿರಿ ಅಷ್ಟೇ. ಹೊರಗಡೆ ಪ್ರಪಂಚಕ್ಕೆ ಬಿಟ್ಬಿಟ್ಟು ನಿಮ್ ಬದುಕು ನೀವು ಮಾಡಿದ್ರೆ.
ದಡ್ರು ಅಂದ್ರೆ ದಡ್ರು, ಬುದ್ಧಿವಂತರು ಅಂದ್ರೆ ಬುದ್ಧಿವಂತರು. ಯು ಐ ಮೀನಿಂಗೇ ನಾನು.
ಹೇಗಿದೆ ಮೇಡಮ್ ಸಿನಿಮಾ?
ತುಂಬಾ ಚೆನ್ನಾಗಿದೆ ಸರ್.
ದಡ್ರಾಗಿ ನೋಡಿದ್ರ, ಬುದ್ಧಿವಂತರಾಗಿ ನೋಡಿದ್ರ?
ಎರಡು.
ಬುದ್ಧಿವಂತರಾಗೆ ನೋಡ್ದಿ ಸರ್. ಈಗ ಏನ್ ನಡೀತಿದೆ ಅದನ್ನೇ ತೋರಿಸಿದಾರೆ.
ಸೂಪರ್ ಆಗಿದೆ ಪಿಕ್ಚರ್, ಆಕ್ಟಿಂಗ್ ಎಲ್ಲವೂ. ಆದ್ರೆ ಏನು ಅಂದ್ರೆ ಪಿಕ್ಚರ್ ಚೆನ್ನಾಗಿದೆ, ಒಂದ್ ಕ್ವಾರ್ಟರ್ ಎಣ್ಣೆ ಹೊಡ್ಕೊಂಬಂದು ಇನ್ನೊಂದ್ಸತ್ ನೋಡ್ಬೇಕಷ್ಟೇ.
ತಲೆಗೆ ಹುಳ ಬಿಡ್ತು ಸಿನಿಮಾ.
ಫಿಲಮ್ ಫಿಲಮ್ ಮಾತ್ರ ಅಲ್ಟಿಮೇಟ್ ಆಗಿದೆ. ಏನಂದ್ರೆ ಇದ್ರಲ್ಲಿ ತೋರಿಸ್ತಿರೋದು ನಮ್ಮ ಜನಗಳು ಫಸ್ಟ್ ಆಫ್ ಆಲ್ ಸರಿ ಇಲ್ಲ, ಎಲ್ಲರನ್ನೂ ಒಂದ್ಸರ ಸಮಾನಾಗಿ ನೋಡ್ಕೊಳ್ಬೇಕಂತ ಪಿಕ್ಚರ್ ಇದೆ. ಒಳ್ಳೆ ಪಿಕ್ಚರ್.
ಹೇಗಿದೆ ಸರ್?
ರಾಜಕೀಯದವರು ಜಾತಿ ಜಾತಿ ಅಂತಾರಲ್ಲ, ಅದನ್ನ ಹೋಗಿಸ್ಬೇಕು ಮತ್ತೆ ಡೆವಲಪ್ ಆಗಿ ಯಾವ ತರ ಇರ್ಬೇಕು ಅನ್ನೋದು ತೋರಿದ್ದಾರೆ ಇದರಲ್ಲಿ.
ಧಿಕ್ಕಾರಕ್ಕಿಂತ ಅಧಿಕಾರಕ್ಕೆ ಬೆಲೆ ಜಾಸ್ತಿ ಅನ್ನೋದನ್ನ ರಿಯಲ್ ಸ್ಟಾರ್ ಅವ್ರು ತೋರೋರಣ.
ದಡ್ರಿಗ ಬುದ್ಧಿವಂತರಿಗ ಸಿನಿಮಾ ಅಂತೀರಾ ಇದು?
ಅಣ್ಣ, ಅವರು ದಡ್ರನ್ನೇ ಬಂದ್ ನೋಡಿದ್ರ ಅಂತ ಹೇಳವ್ರೆ.
ಮಾಡಕ್ಕೆ ಸಿನಿಮಾ.
ದಡ್ರನ್ನೇ ಬುದ್ಧಿವಂತರಿಗೋಸ್ಕರ ಮಾಡೋರೆ, ಅದರಿಂದ ಎಲ್ಲರೂ ದಡ್ರೆ ಅಣ್ಣ.
ಇರೋರೆಲ್ಲ ದಡ್ರೆ ಬುದ್ಧಿವಂತರಾಗಿ ಅಂತ ಹೇಳ್ತಾ ಇದಾರೆ ಉಪೇಂದ್ರ ಅವರು.
ಚೆನ್ನಾಗಿ ಏನ್ ಹೇಳ್ತೀರಾ ನೋಡ್ಬೇಕಂದ್ರೆ ಈ ಸಿನಿಮಾನ?
ಬುದ್ಧಿವಂತರಾಗಿ ನೋಡಿ.
Junior junior Jogi Prem.
Film super super.
Film super ಆಗಿದೆ.
ಹಾ, ಸೂಪರ್ ಇದೆ ಸರ್.
ಸಿನಿಮಾ ಹೇಗಿದೆ ಮೇಡಮ್?
ದಡ್ರಿಗೆ ಅಂತ ಹೇಳಿದಾರಲ್ಲ ಅಲ್ಲಿ ಮೊದ್ಲು.
ಸಿನಿಮಾ ಹೇಗಿದೆ?
ಹೇಳಕ್ಕಾಗಲ್ಲ, ನೋಡ್ಬೇಕು.
ಚೆನ್ನಾಗಿದೆ ಚೆನ್ನಾಗಿದೆ.
ಉಪ್ಪಿ ಸೂಪರ್.
ಸರ್, ಸಿನಿಮಾ ಹೇಗಿದೆ?
ಪರವಾಗಿಲ್ಲ,
ಚೆನ್ನಾಗಿಲ್ಲ ಕಣ.
ಕಾಣಿಸ್ತಾ ಇದೆಯಾ? ಫೋಕಸ್ ಮಾಡಿ, ಫೋಕಸ್ ಮಾಡಿದ್ರೆ ಫಿಲಮ್ ಅರ್ಥ ಆಗೋದು. ಓಕೆ
ಸರ್, ಇನ್ನೊಂದ್ಸರಿ ನೀವೇ ನೋಡ್ಬಿಟ್ಟು ಹೇಳ್ಬೇಕು ಸರ್, ಏನ್ ಅರ್ಥ ಆಯ್ತು ಅಂತ.
ಚೆನ್ನಾಗಿಲ್ಲ ಸರ್.
ಸಿನಿಮಾ ಫುಲ್ ಸಿಂಪಲ್ ಆಗಿದೆ, ಬಟ್ ಆಕ್ಚುಲಿ ಎಕ್ಸ್ಟ್ರಾರ್ಡಿನರಿ.
ಕೆಲವರು ಅರ್ಥನೇ ಆಗಿಲ್ಲ ಸಿನಿಮಾ ಚೆನ್ನಾಗಿದೆ ಹೇಳಕ್ ಇಷ್ಟಪಡ್ತೀರಾ?
ಸರ್. ಅರ್ಥ ಆಗಿ ಅರ್ಥ ಆಗಿಲ್ಲ ಅನ್ನೋಂತನ ಮಾತೇ ಇಲ್ಲ ಸರ್. ಉಪೇಂದ್ರನ ಯಾರು ಕಂಪೇರ್ ಮಾಡಕ್ಕೆ ಆಗಲ್ಲ. World wide only one brain Upendra, seriously.
ಮೂಲಕ ಏನ್ ಹೇಳಕ್ ಇಷ್ಟಪಡ್ತಿದ್ದಾರೆ?
ಸರ್, ಸಿನಿಮಾ ಮೂಲಕ ಅಂತಂದ್ರೆ ಆಕ್ಚುಲಿ ಮನುಷ್ಯ ಬದಲಾಗಲ್ಲ, ಸೊಸೈಟಿನೂ ಬದಲಾಗಲ್ಲ, ಸಿನಿಮಾನು ಬದಲಾ ಸಿನಿಮಾ ನೋಡ್ಕೋತಾರೆ, ಸಿನಿಮಾ ನೋಡ್ಕೋತಾರೆ, ಹೋಗ್ತಾರೆ ಅಷ್ಟೇ.
ನೀವು ಏನ್ ಹೇಳಿದ್ರು ವೇಸ್ಟ್, ಜನ ಅದನ್ನ ಮಾಡಲ್ಲ. ಅದನ್ನೇ ಉಪೇಂದ್ರ ಅವ್ರು ತೋರಿಸಿದಾರೆ ಅಷ್ಟೇ, ಸಿಂಪಲ್. ನೀವ್ ಏನ್ ರಿವ್ಯೂ ಕೊಟ್ರು ಚೆನ್ನಾಗಿದೆ ಚೆನ್ನಾಗಿಲ್ಲ ಅಂದ್ರು ಅವ್ರಿಗೆ ನೋಡ್ಬೇಕು ಅನ್ಸಿದ್ರೆ ನೋಡ್ತಾರೆ, ಬೇಡ ಅಂದ್ರೆ ಬೇಡ. ನೀವ್ ಏನೇ ಅಪ್ಡೇಟ್ ಮಾಡಿದ್ರು ಜನಕ್ಕೆ ಏನ್ ಅನ್ಸುತ್ತೆ ಅದು ಅವ್ರು ಮಾಡ್ತಾರೆ. ಏನ್ ಒಳ್ಳೇದಾಗ್ಲಿ ಕೆಟ್ಟದಾಗ್ಲಿ.
ಹಂಗೆ ಲಾಭ ಆಯ್ತಂತ ರಾಜಕಾರಣ ನಮ್ಮ ಹತ್ರ ಬರ್ತಾರೆ ಅಂತ ಹೇಳಿದಾರ.
ಯಾ ಶೋರ್ ಸರ್. ಏನ್ ಗೊತ್ತಾ, ಒಂದೇ ಕಂಟೆಂಟ್ ಅಲ್ಲಿ ಹೇಳ್ಬೇಕಂದ್ರೆ ಬೇರೆ ಇಂಡಸ್ಟ್ರೀಸ್ ಎಲ್ಲ ಕಂಪೇರ್ ಮಾಡ್ಕೋಬಹುದು ಕಂಟೆಂಟ್ಸ್ ನ. ಉಪೇಂದ್ರನ್ ಮಾತ್ರ anybody all over the world, seriously Upendran ಯಾರು ಕಂಪೇರ್ ಮಾಡಕ್ಕಾಗಲ್ಲ. Is the brain only one and only master.
ಒಟ್ನಲ್ಲಿ ಸಿನಿಮಾ ಅರ್ಥ ಆಯ್ತಾ ನಿಮ್ಗೆ?
Yeah sure sir, hundred percent. ಅದರಲ್ಲಿ ಅರ್ಥ ಮಾಡ್ಕೊಳ್ಳೋಕೆ
ಕೆಲವರು ಒಂದ್ ಐದ್ ಸಲ ನೋಡ್ಬೇಕು, ಅರ್ಥ ಆಗ್ತಿಲ್ಲ ಅಂತ ಹೇಳ್ತಿದ್ದಾರೆ.
ಯಾ ಅದು ಆ ಥರ ಅಲ್ಲ ಸರ್. ನೀವು ಜಸ್ಟ್ ಆಡಿಯನ್ಸ್ ಆಗಿ ನೋಡಿ, ಬುದ್ಧಿವಂತಿಕೆ ನೀವು ಉಪಯೋಗಿಸೋ ಅವಶ್ಯಕತೆ ಇಲ್ಲ ಅಲ್ಲಿ ಸಿನಿಮಾದಲ್ಲಿ. ನೀವೇನ್ ನೋಡ್ತೀರಾ ಅದೇ ಸಿನಿಮಾ ಆಕ್ಚುಲಿ.
ಪ್ಯಾಕೇಜ್ ಅಂತ ಹೇಳ್ತೀರಾ?
ಸರ್, entertainment ಒಂದು ನಿಮಿಷ ಕೂಡ ಲ್ಯಾಗ್ ಆಗಲ್ಲ ಸರ್, ಸೀರಿಯಸ್ಲಿ ಹೇಳ್ತೀನಿ. ಬಟ್ ಡಿಸಪಾಯಿಂಟ್ ಆಗಿರೋದು ಏನ್ ಗೊತ್ತಾ, ಪ್ರೈಸು.
ಹಂಡ್ರೆಡ್ ರುಪೀಸು ಟೂ ಹಂಡ್ರೆಡ್ ರುಪೀಸ್ಗೆ ಟಿಕೆಟ್ ಕೊಡಲೇಬಾರ್ದು first of all, more than thousand. ಯಾಕಂತ ಕೇಳಿ, ಪುಷ್ಪ ಮೂವಿ ಅದರಲ್ಲಿ ಏನೂ ಕಂಟೆಂಟ್ ಇಲ್ಲ. I think ನಾನು ಡಿಸಪಾಯಿಂಟ್ ಮಾಡ್ತಾ ಇಲ್ಲ ಜನಗಳಿಗೆ, but you can watch one time, you can especially audience ಕಳೆದೋಗ್ತೀರಾ ಸಿನಿಮಾದಲ್ಲಿ.
ನೀವು ಗಿರವಿ ಇಟ್ಟು ಬಿಡಿಸ್ಕೊಳಕ್ಕಾಗ್ದಿರೋ ಆಭರಣನ ಎಸ್ ಡಿಜೆ ಗೋಲ್ಡ್ ಕಂಪನಿಯವರು ಬಿಡಿಸಿ ಮಾರುಕಟ್ಟೆಗಿಂತ ಅಧಿಕ ಬೆಲೆಗೆ ತಗೋತಿದ್ದಾರೆ. ಅಷ್ಟೇ ಅಲ್ಲ,
ಒಂದ್ ಕೂಪನ್ ಕಾರ್ಡ್ ಕೂಡ ಕೊಡ್ತಾ ಇದ್ದಾರೆ.